ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನಿವತ್ತು ಮಾಲ್ಗೆ ಹೋಗಿರುವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಬೆಂಗಳೂರಲ್ಲಿರುವ ಮಂತ್ರಿ ಮಾಲ್ಗೆ ಹೋಗಿದ್ವಿ ನಾವು. ಫಸ್ಟ್ ಟೈಮ್ ಇದೇ ಫಸ್ಟ್ ಟೈಮ್ ಹೋಗಿದ್ದು ನಾವು. ಬಟ್ಟೆ ಎಲ್ಲ ಹೋಗಿ ಪಕ್ಕದಲ್ಲಿರುವ ಅಂಗಡಿಗಳು, ಹತ್ತಿರ ಇರುವ ಬೇರೆ ಬೇರೆ ಅಂಗಡಿಗಳಲ್ಲೇ ಹೋಗಿ ತಗೊಳ್ತೀವಿ. ಯಾರು ಮಾಲ್ಗೆ ಹೋಗಿ ಬಟ್ಟೆ ತಗೊಳ್ಳಲ್ಲ ಅಲ್ವಾ? ಯಾವತ್ತೂ ಹೋಗಿರಲಿಲ್ಲ ನಾವು. ಫಸ್ಟ್ ಟೈಮ್ ಹೋಗಬೇಕು ಅಂತ ಮಕ್ಕಳು ಹಠ ಮಾಡ್ತಾಯಿದ್ರು. ಹಾಗಾಗಿ ನಾವು ನೋಡ್ದಂಗಿರುತ್ತೆ, ಹೋ ಮಕ್ಳಿಗೂ ತೋರಿಸ್ದಂಗಿರುತ್ತೆ ಅಂತ ಕರ್ಕೊಂಡೋಗಿದ್ವಿ. ಬಟ್ಟೆನೂ ಸ್ವಲ್ಪ ತೊಗೊಳ್ಳೋದಿತ್ತು ಅಂತ ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಾಲ್ನಲ್ಲಿ, ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ ಕೂಡ. ಬಟ್ಟೆ ತೊಗೊಳ್ಬೇಕು ಅಂದರೆ ಮಾಲ್ಗೆ ಹೋಗ್ಬೇಕಂತೇನಿಲ್ಲ, ಆದ್ರೂ ಬಟ್ಟೆ ಮಾತ್ರ ಸೂಪರಾಗಿರುತ್ತೆ. ಕ್ವಾಲಿಟಿ ಆಗಿರ್ಬೋದು, ನಮಗೆ ಯಾವ್ಯಾವ ಥರ ಬಟ್ಟೆ ಬೇಕೋ ಆ ಥರ ಬಟ್ಟೆ ಸಿಗುತ್ತೆ, ಅಷ್ಟೇ ಕಾಸ್ಟ್ಲಿ ಆಗಿರುತ್ತೆ. ಮಕ್ಕಳಿಗೆ ಒಂದು ಸರಿ ಆದರೂ ತೋರಿಸ್ಬೇಕು ಮಾಲು ಅಂತ ಹೇಳಿ ಕರ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ, ಅಂದರೆ ಬಟ್ಟೆ ತಗೊಂಡ್ವಿ, ಹಾಗಾಗಿ ನಾನೇ ಬಟ್ಟೆ ಎಲ್ಲ ಆರಿಸ್ಬೇಕಿತ್ತಲ್ಲ, ಹಾಗಾಗಿ ವಿಡಿಯೋ ಅಷ್ಟು ಮಾಡಿಲ್ಲ, ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ವಿಡಿಯೋ ಮಾಡ್ಕೋಬೇಕಂದ್ರೆ ನೆಕ್ಸ್ಟ್ ಟೈಮ್ ಮತ್ತೆ ಹೋಗಿ ಒಂದು ವಿಡಿಯೋ ಮಾಡಿಕೊಂಡು ಹಾಕ್ಬೋದು. ಈ ಸರಿ ಹೋದವಾಗ ಬಟ್ಟೆ ತಗೊಂಡ್ವಿ ಸ್ವಲ್ಪ, ಹಾಗಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ವಿಡಿಯೋ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಬಟ್ಟೆ ನೋಡ್ತಾ ಇದ್ವಿ. ಇದು ಒಂದು ಟಾಪ್ಗೆ ಎಷ್ಟೊಂದು ಗೊತ್ತಾ, ತುಂಬ ಕಾಸ್ಟ್ಲಿ ಇರುತ್ತೆ, ಬಟ್ಟೆ ಚೆನ್ನಾಗಿರುತ್ತೆ. ಇಲ್ಲಿ ಯಾರೋ ನೋಡ್ತಾ ಇದ್ದರು, ಹಂಗೆ ವಿಡಿಯೋ ನೋಡ್ತಾ ಮಾಡಿಕೊಂಡೆ.
ಹಾಗೆ ಬಂದುಬಿಟ್ಟು ಏನಾದರೂ ತಿನ್ನೋಣ ಅಂದ್ಕೊಂಡು ಇದನ್ನು ಕೆ ಎಫ್ ಸಿ ಚಿಕನ್ ತಿಂದ್ವಿ. ಹಾಗೆ ಕೆ ಎಫ್ ಸಿ ಚಿಕನ್ನು ಆಮೇಲೆ ಆರ್ಡ್ರ್ ಮಾಡಿದ್ವಿ. ಇದನ್ನೆಲ್ಲ ತಿಂದ್ಬಿಟ್ಟು ಆಮೇಲೆ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಇದೂ ಅಷ್ಟೇ, ನನಗಂತೂ ನಿಜವಾಗ್ಲೂ ಇಷ್ಟ ಆಗಿರಲ್ಲ. ಯಾಕೆ ಅಂದರೆ ನಮಗೆ ಖಾರ ಖಾರವಾಗಿರಬೇಕು. ಇದು ನಮಗೆ ಮಕ್ಕಳೇನೋ ಆರ್ಡ್ರ್ ಮಾಡಿದ್ರದು ಅವ್ರಿಗಿಷ್ಟ ಅಂತ, ಅದು ನಮಗಂತೂ ಇಷ್ಟ ಆಗಿಲ್ಲ. ಕಾಸ್ಟ್ಲಿ, ಆದರೆ ಇಷ್ಟನೂ ಆಗಿಲ್ಲ. ಕಾಸ್ಟ್ಲಿ ಮುಖ್ಯ ಅಲ್ಲ, ತಿನ್ನೋಕ್ಕೆ ಟೇಸ್ಟಿಯಾಗಿರಬೇಕಲ್ವ, ಅಷ್ಟೇನು ಚೆನ್ನಾಗಿರಲಿಲ್ಲ. ನೋಡಿ, ಈ ಕಡೆ ಬಂದುಬಿಟ್ಟು ನಮಗೆ ಸ್ವಲ್ಪ ಮೇ ಎಲ್ಲ ಕಡೆ ಸುತ್ತಿಲ್ಲ ನಾವು, ತುಂಬ ಕಡೆ ಹೋಗಿಲ್ಲ, ಮೇಲೆಲ್ಲ ಹೋಗಿಲ್ಲ. ಒಂದು ಬಟ್ಟೆ ಬಟ್ಟೆ ಮಾತ್ರ ತಗೊಂಡು ಹಾಗೆ ಬಂದ್ವಿ. ಅಂದರೆ ಲೇಟ್ ಆಗ್ತಿತ್ತು, ತುಂಬ ಕಡೆ ಹೋಗ್ತಾ ಇದ್ದರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬಂದ್ವಿ. ಈ ಕಡೆ ನಿಂತ್ಕೊಂಡು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ನಾನು. ನಾವು ಮಾಲ್ಗೆ ಅಂತ ಹೋಗಿದ್ದರೆ ಎಲ್ಲ ಕಡೆ ಸುತ್ತಿ ಬರ್ತಿದ್ವಿ. ಎಲ್ಲೋ ಹೋದ್ವಿ, ಆದರೆ ಅಕಸ್ಮಾತಾಗಿ ಮಾಲ್ಗೆ ಹೋದ್ವಿ. ಹಾಗಾಗಿ ಟೈಮ್ ಸಿಕ್ಕಿಲ್ಲ ನಮಗೆ. ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ, ಅಂದರೆ ಸ್ವಲ್ಪನೇ ಒಂದೇ ಬಟ್ಟೆ ಇದಕ್ಕೆ ಮಾತ್ರ ಹೋಗಿದ್ವಿ, ಬೇರೆ ಕಡೆ ಎಲ್ಲ ಎಲ್ಲೂ ಹೋಗಿಲ್ಲ. ತುಂಬ ಚೆನ್ನಾಗಿದೆ ಮಾಲ್, ಹೋಗ್ಬೋದು. ಬಟ್ಟೆನೂ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಕಾಸ್ಟ್ಲಿ ಕೂಡ ಇರುತ್ತೆ. ಹೇಗಿತ್ತು ವಿಡಿಯೋ? Thank you.